ನಮಸ್ತೆ ಕರ್ನಾಟಕ. ಏನಪ್ಪ ವಾಯ್ಸ್ ಇದೆ ವ್ಯಕ್ತಿ ಇಲ್ಲ ಅಂತನಾ? ಬನ್ನಿ ನೋಡಿ. ಇವತ್ತು ನಾವು ಜಾಗಿಂಗ್ ಮಾಡ್ತಾ ಡಿಸೈಡ್ ಮಾಡಿದ್ದು ವೀಕೆಂಡನ್ನು ಅಂತರ್ಗಂಗೆ ಅಂದರೆ ದಕ್ಷಿಣ ಕಾಶಿ ಅನ್ನೋ ಪ್ಲೇಸಲ್ಲಿ ಕಳೆಯೋಕ್ಕೆ. ಅದಕ್ಕಾಗಿ ನಾನು ನನ್ನ ಫ್ರೆಂಡು ಬೈಕ್ ತೊಗೊಂಡು ಹೊರಟ್ವಿ. ಇದು ಬೆಂಗಳೂರಿಂದ 70 ಕಿಲೋಮೀಟ್ರ್ ಆಗುತ್ತೆ. ಇದನ್ನು ದಕ್ಷಿಣ ಕಾಶಿ ಅಂತಲೂ ಕರೀತಾರೆ, ಯಾಕಂದರೆ ಇಲ್ಲಿರುವಂತಹ ಪ್ರಕೃತಿ ಅಂಥದ್ದು. ನಾವು ನಿಮಗೆ ಅದನ್ನು ಕಿರು ಪರಿಚಯ ಮಾಡಿಕೊಡುವಂತಹ ಪ್ರಯತ್ನ ಮಾಡ್ತೀವಿ. ವಿಡಿಯೋನ ಕೊನೆ ತನಕ ನೋಡ್ಕೊತ ಬನ್ನಿ. ಮೇಲೆ ಹತ್ಕೊಂಡು ಹೋಗ್ತಿರ್ಬೇಕಾದ್ರೆ ದಟ್ಟವಾದ ಕಾಡು ನಮ್ಮನ್ನು ಸ್ವಾಗತ ಮಾಡ್ತಾ ಇರೋ ರೀತಿ ಕಾಣುತ್ತೆ. ಇಲ್ಲಿ ನೋಡಿ, ಬಸವನ ಬಾಯಿಯಿಂದ ವರ್ಷದ 365 ದಿನ ನೀರು ಬರುವಂಥ ಒಂದು ವಿಶೇಷ ಮತ್ತು ವಿಚಿತ್ರ ಸ್ಥಳ ಹಾಗೂ ಕೊಳ. ವಿಶೇಷ ಏನಂದರೆ ಬೇಸಿಗೆಯೂ ಸೇರಿದಂಗೆ ವರ್ಷದ 365 ದಿನ ಬಸವನ ಬಾಯಿಯಿಂದ ನೀರು ಬರುತ್ತೆ. ಆದರೆ ಅದು ಎಲ್ಲಿಂದ ಬರುತ್ತೆ ಅನ್ನೋದು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಕಲ್ಯಾಣಿ ಎಡಭಾಗಕ್ಕೆ ಒಂದು ಆಂಜನೇಯನ ವಿಗ್ರಹ ಇದೆ. ಅಲ್ಲಿಂದ ಹಿಂದೆ ಹೋಗ್ತಿದ್ದಂಗೆ ಕಾಣಿಸೋದು ಗರ್ಭಗುಡಿಯ ಗೋಪುರ. ಈ ಗೋಪುರ ನೋಡೋಕ್ಕೆ ಚೋಳರು ಕಟ್ಟಿಸುವ ಚೋಳರ ಶೈಲಿಯ ಗರ್ಭಗುಡಿ ಮತ್ತು ಗೋಪುರದ ಹಂಗೆ ಕಾಣಿಸುತ್ತೆ. ಆದರೆ ಇಲ್ಲಿ ವಿಚಿತ್ರ ಅಂದರೆ ನಮ್ಮ ಜನ ಮಾಡಿರೋಂಥ ಕೆತ್ತನೆಗಳು. ಯಾಕೆ ಹೀಗೆ ಗರ್ಭಗುಡಿಯ ಮೇಲೆ ಬರೀತಾರೋ ಅವ್ರಿಗೆ ಗೊತ್ತಾಗಬೇಕು. ಅಲ್ಲಿಂದ ಕೆಳಗೆ ಬಂದರೆ ಎರಡು ಬಲಭಾಗಕ್ಕೆ ದೇವಸ್ಥಾನಗಳು ಕಾಣುತ್ತೆ. ಒಂದು ಕಾಮಧೇನುವಿನ ದೇವಸ್ಥಾನ, ಮತ್ತೊಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಇವು ನೋಡೋದಕ್ಕೆ ಮನಸ್ಸೆಳೆಯೋ ಹಾಗೆ, ಮನಸ್ಸಿಗೆ ತಂಪು ನೀಡೋ ಹಾಗೆ ಇರ್ತವೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ. ಮತ್ತೆ ಕೆಳಗಿಳಿದು ಬರಬೇಕಾದ್ರೆ ಬಲಭಾಗಕ್ಕೆ ಸಿಗೋದು ಚಾರಣಪಥ, ಅಂದರೆ ಟ್ರೆಕ್ಕಿಂಗ್ ವೇ. ಟ್ರೆಕ್ಕಿಂಗ್ ಮಾಡೋಕ್ಕೆ ಒಂದು ದಿವಸ ಮುಂಚೆನೇ ಬುಕ್ ಮಾಡ್ಕೋಬೇಕು. ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಒಬ್ಬರಿಗೆ ವೀಕೆಂಡಲ್ಲಿ ಹೋದರೆ 400 ರೂಪಾಯಿ, ವೀಕ್ ಡೇಸಲ್ಲಿ ಹೋದರೆ 200 ರೂಪಾಯಿ ಆಗುತ್ತೆ.
ನೀವು ಟ್ರೆಕ್ಕಿಂಗ್ ಹೊರಡಬೇಕಾದ್ರೆ ನಿಮ್ಮ ಜೊತೆಗೆ ಒಬ್ಬ ಪೊಲೀಸ್ ಗಾರ್ಡ್ ಜೊತೆಗೇನೆ ಬರ್ತಾರೆ. ಅವರು ನಿಮ್ಮನ್ನು ಯಾವ ಥರ ಹೋಗಬೇಕು ಅಂತ ಗೈಡ್ ಮಾಡ್ತಿರ್ತಾರೆ. ಇಲ್ಲಿಂದ ಶುರುವಾಗುತ್ತೆ ನೋಡಿ ಬೆರಗಾಗಿಸುವಂಥ ಪ್ರಕೃತಿಯ ಸೌಂದರ್ಯ. ಎಲ್ಲೆಡೆ ಮಳೆ ಆಗ್ತಾ ಇರೋ ಕಾರಣ ಎಲ್ಲಿ ನೋಡಿದ್ರೂ ತಣ್ಣನೆ ನೀರು ಜರಿಯಾಗಿ ಹರಿದು ಬರುತ್ತಿರುತ್ತೆ. ಕಾಡಲ್ಲಿ ಸ್ವಲ್ಪ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಂಗೆಲ್ಲ ಮತ್ತಷ್ಟು ಸುಂದರವಾದ ಕಾಡು, ಮತ್ತಷ್ಟು ಸಣ್ಣ ಸಣ್ಣ ಜಲಪಾತಗಳು ಕಾಣ್ತಾ ಹೋಗುತ್ತೆ. ಇಷ್ಟೇ ಅಲ್ಲ, ನೀವು ಇನ್ನೂ ಮುಂದೆ ಹೋದಂಗೆಲ್ಲ ದಟ್ಟವಾದ ಕಾಡು, ತುಂಬ ಗುಹೆಗಳು, ತುಂಬಾ ಜಲಪಾತಗಳನ್ನ ನೋಡೋಕೆ ಸಿಗುತ್ತೆ. ಹೀಗೆ ತಿಳಿತು ಇದನ್ನು ದಕ್ಷಿಣ ಕಾಶಿ ಅಂತ ಯಾಕಂತಾರೆ ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ.